ಗೀತಾ ಮಹಾತ್ಮೆ ಐದನೆಯ ಅಧ್ಯಾಯ ಕರ್ಮಸನ್ಯಾಸ ಯೋಗದಲ್ಲಿ ಭಗವಂತನು ಅರ್ಜುನನಿಗೆ ಈ ರೀತಿಯಾಗಿ ಉಪದೇಶಿಸುತ್ತಾನೆ. ಲಭಂತೆ ಬ್ರಹ್ಮ ನಿರ್ವಾಣಂ ಋಷಯಃ ಕ್ಷೀಣಕಲ್ಮಷಾಃ ಛಿನ್ನದ್ವೈಧಾಯತಾತ್ಮಾನಃ ಸರ್ವಭೂತಹಿತೇ ರತಾಃ. ಯಾವನು ಸಕಲ ದ್ವಂದ್ವಗಳನ್ನು ಮೀರಿರುವನೋ, ಯಾವನು ಆತ್ಮ ಸಾಕ್ಷಾತ್ಕಾರದಲ್ಲಿ ನಿರತನಾಗಿರುವನೋ, ಯಾವನು ಇತರ ಜೀವಿಗಳ ಕಲ್ಯಾಣಕ್ಕಾಗಿ ಶ್ರಮಿಸುವನೋ, ಯಾವನು ಎಲ್ಲ ಪಾಪಗಳಿಂದ ವಿಮುಕ್ತನಾಗಿರುವನೋ ಅವನು ಪರಮ ಪಾವನವಾದ ಬ್ರಹ್ಮನಿರ್ವಾಣವನ್ನು ಹೊಂದುವನು. ಸಾಧಾರಣ ಸಾಧಕರಿಗೆ ಅಥವಾ ಯೋಗಿ ಎಂದು ಕರೆಸಿಕೊಳ್ಳುವವರಿಗೆ ಸುಲಭವಾಗಿ ಬ್ರಹ್ಮನಿರ್ವಾಣ ಪ್ರಾಪ್ತವಾಗುವುದಿಲ್ಲ. ಮೋಕ್ಷ ಪಡೆಯಲು ಬೇಕಾದ ಅರ್ಹತೆಗಳನ್ನು ಅವನು ತನ್ನಲ್ಲಿ ಮೈಗೂಡಿಸಿಕೊಳ್ಳಬೇಕು. ಭಗವಂತನ ಸಾಕ್ಷಾತ್ಕಾರಕ್ಕಾಗಿ ತನ್ನ ಶರೀರವನ್ನು ನಿಷ್ಕಲ್ಮಶವಾಗಿರಿಸಿಕೊಂಡಿರಬೇಕು. ಮಾತ್ರವಲ್ಲ, ಅವನು ಸಂಶಯರಹಿತನಾಗಿರಬೇಕು. ಅಂದರೆ ಭಗವಂತನಲ್ಲಿ ಸಂಪೂರ್ಣ ಶರಣಾಗತಿ ಮತ್ತು ಅನನ್ಯ ಭಕ್ತಿಭಾವ ಇರಬೇಕು. ಇಂದ್ರಿಯಗಳ ಮೇಲೆ ನಿಯಂತ್ರಣವನ್ನು ಹೊಂದಿರಬೇಕು, ಅರ್ಥಾತ್ ಜಿತೇಂದ್ರಿಯನಾಗಿರಬೇಕು. ಅವನು ಲೋಕದ ಚರಾಚರ ವಸ್ತುಗಳ ಹಿತಚಿಂತಕನಾಗಿರಬೇಕು. ಮಾತ್ರವಲ್ಲ, ಎಲ್ಲ ಪಾಪಗಳಿಂದಲೂ ಮುಕ್ತನಾಗಿ ಕೇವಲ ಭಗವಂತನ ಧ್ಯಾನದಲ್ಲಿರಬೇಕು. ಮೋಹವೆಂಬ ಕೆಸರನ್ನು ದಾಟಿ ದ್ವಂದ್ವಗಳನ್ನು ಮೀರಿ ನಿಂತು ಯಾವುದೇ ಗೊಂದಲಕ್ಕೆ ಒಳಗಾಗದೆ, ಯಾವುದಕ್ಕೂ ಹೆಚ್ಚಾಗಿ ಸ್ಪಂದಿಸದೆ ಯೋಗದಲ್ಲಿದ್ದು ಕರ್ಮ ಮಾಡಿದರೆ ಎಲ್ಲಕ್ಕೂ ಮೀರಿ ಇಡೀ ಚರಾಚರಕ್ಕೂ ಸೃಷ್ಟಿಕರ್ತನಾದ ಬ್ರಹ್ಮನನ್ನು ಪಡೆಯಬಹುದು. ವೈಯಕ್ತಿಕ ಸಾಧನೆಯಲ್ಲದೆ ಪಾಪಕ್ಷಯ, ಸಂಶಯನಾಶ, ಆತ್ಮಸಂಯಮ ಮತ್ತು ಲೋಕ ಕಲ್ಯಾಣಕ್ಕಾಗಿಯೇ ತಮ್ಮ ಜೀವನವನ್ನು ಮುಡಿಪಾಗಿಟ್ಟ ಋಷಿಗಳು ಬ್ರಹ್ಮನಿರ್ವಾಣವನ್ನು ಪಡೆಯುತ್ತಾರೆ. ಹರಿ ಓಂ.